ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು ನಲವತ್ತೈದರ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಾಕ್ಷರಿ ಅವರ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ನೆಹರು ಸ್ಟೇಡಿಯಂ ಮುಂಭಾಗದಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಲಾಯಿತು. ನೆಹರು ಸ್ಟೇಡಿಯಂ ಗೆಳೆಯರ ಬಳಗ ಹಾಗೂ ಸ್ನೇಹಿತರ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಗಿದೆ. ಈ ವೇಳೆ ಅವರ ಅಭಿಮಾನಿ ಬಳಗದ ಮುಂದಿನ ಶಾಸಕರಾದ ಷಡಾಕ್ಷರಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಎಂದು ಬೋಧಿಸಿದರು.
ಇಲ್ಲ, ಇವ್ರಲ್ಲೇ ನಮ್ಮ ಮಾಸ್ಟರ್ ಕಾಳಿಭಟ್ ಆತ್ಮೀಯ ನೆಚ್ಚಿನ ಯುವ ನಾಯಕ, ಮುಂದಿನ ಶಾಸಕ ಹಾಗೂ ಮುಂದಿನ ಮಂತ್ರಿ ಅಂತಾನೆ ಹೇಳ್ಬೋದು. ಇವತ್ತು ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರ ಹುಟ್ಟುಹಬ್ಬ. ಸೊ ಹಾಗಾಗಿ ನಮ್ಮ ನೆಹರು ಸ್ಟೇಡಿಯಂ ಗೆಳೆಯರ ಬಳಗ ಮತ್ತು ಸಹ್ಯಾದ್ರಿ ಸ್ನೇಹ ಸಂಘ ಎಲ್ಲರ ವತಿಯಿಂದ ಇಡೀ ನಮ್ಮ ಶಿವಮೊಗ್ಗ
ಸರ್ಕಾರಿ ನೌಕರಿಗೆ ಶಾಸಕರೇ ನಾನು, ಸರ್ಕಾರಿ ನೌಕರಿ ಮಂತ್ರಿ ನಾನು.
ಇಲ್ಲಣ್ಣ, ಏನಿದು ರಾಜ್ಯಾಧ್ಯಕ್ಷ ನೀವು.
ಸ್ಟೇಡಿಯಂ ನೆಹರು ಸ್ಟೇಡಿಯಂನ ಗೆಳೆಯರ ಬಳಗದಿಂದ ನಮಗೆಲ್ಲ ಕೂಡ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಾವೆಲ್ಲ ಕೂಡ ಕೇಕ್ ಕಟ್ ಮಾಡೋದ್ರ ಮೂಲಕ ಮತ್ತೆ ಶಾಲುವಾರ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದ್ದೀರಾ.
ಮಾಡ್ತೇನೆ, ಐದು ನಿಮಿಷ
ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ.
ಐದು ನಿಮಿಷ ಮಾಡ್ತೀನಿ.
ಕೃತಜ್ಞತಾಪೂರ್ವಕವಾಗಿರುವಂಥ ಮನಪೂರ್ವಕವಾಗಿರುವಂಥ ನಮಸ್ಕಾರಗಳನ್ನು ನಿಮ್ಮೆಲ್ರಿಗೂ ಮೊದಲನೇದಾಗಿ ಸಲ್ಲಿಸ್ತೇನೆ. ಬಹುಶಃ ನೀವೆಲ್ಲ ಒಳ್ಳೆ ಸ್ನೇಹಿತರಾಗಿರೋದ್ರಿಂದ ಕಾರಣಕ್ಕಾಗಿ ನಾವೆಲ್ಲ ಸ್ಟೇಡಿಯಂನಲ್ಲಿ ಎಲ್ರಿಗೂ ಹುಟ್ಟುಹಬ್ಬ ಆಚರಣೆ ಮಾಡಿದಂತೆ ನಮಗೂ ಕೂಡ ಪ್ರತಿ ವರ್ಷ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ನಮ್ಮ ಬೆಂಗಳೂರಿಗೆ ಹೋಗೋ ಕಾರಣಕ್ಕಾಗಿ ಇವತ್ತು ತಾವೆಲ್ಲ ಕೂಡ ಅಭಿನಂದಿಸಿದ್ದೀರಾ, ಗೌರವಿಸಿದ್ದೀರಾ. ಜೊತೆಗೆ ವಿಶೇಷವಾಗಿ ಬೆಳಗ್ಗೆ ಎಂಟೂವರೆ ಆದರೂ ಕೂಡ ತಾವು ಇಷ್ಟೊಂದು ಸಂಖ್ಯೆಯಲ್ಲಿ ಅಭಿಮಾನಕ್ಕಾಗಿ, ಬಹುಶಃ ನಾವು ಸ್ವಭಾವ ಮತ್ತು ಪ್ರಭಾವವನ್ನು ತೆಗೆದುಕೊಂಡಾಗ ಬಹಳಷ್ಟು ಜನ ಪ್ರಭಾವ ನೋಡಿ ಬರುವಂಥ ಒಂದು ವರ್ಗ ಇದ್ದಾರೆ, ಸ್ವಭಾವ ನೋಡಿ ಬರುವಂಥ ವರ್ಗ ಇದ್ದಾರೆ. ನೀವೆಲ್ಲ ಕೂಡ ನಮ್ಮ ಸ್ವಭಾವವನ್ನು ನೋಡಿ ಬಂದಿರುವಂಥ ವರ್ಗ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಪ್ರಭಾವ ನೋಡಿ ಬರುವಂಥವ್ರು ಕೆಲವೇ ದಿನಗಳಿಗೆ ಸೀಮಿತವಾಗಿರ್ತಾರೆ. ಆದರೆ ಅಧಿಕಾರ ಅಂತಸ್ತು ಆ ಸಂದರ್ಭಕ್ಕಿರೋರಿಗೆ ಸ್ವಭಾವವನ್ನು ನೋಡಿ ಬರುವಂಥವ್ರು ಕೊನೆವರೆಗೂ ಕೂಡ ಇರ್ತಾರೆ ಅನ್ನೋದಕ್ಕೆ ನಮ್ಮ ಸ್ಟೇಡಿಯಂ ಬ್ಯಾಚ್ ಸಾಕ್ಷಿ ಅನ್ನೋದನ್ನ ಹೇಳಲಿಕ್ಕೆ ನಮಗೆ ಬಯಸ್ತೇನೆ. ಸೊ ಹೀಗೆ ನಿಮ್ಮ ನಮ್ಮ ಪ್ರೀತಿ ನಿರಂತರವಾಗಿರಲಿ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನಾವು ನೀವು ಸೇರಿ ಒಟ್ಟಾಗಿ ಒಂದಾಗಿ ಎಲ್ಲ ಕೆಲಸದಲ್ಲೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡೋಣ. ಯಾ ಆ ಪಾಲು ಬಂದಾಗ ಎಲ್ಲರೂ ಕೂಡ ಈಕ್ವಲ್ ಆಗಿ ಹಂಚ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಈ ಸಂದ ಎಲ್ಲಾನು ಕೂಡ ಎಲ್ಲರೂ ಕೂಡ ಸಮಪಾಲಾಗಿ ಹಂಚ್ಕೊಳ್ಳೋಣ, ಆಯ್ತಾ? ಯಾಕಂದ್ರೆ ಅಂದ್ರೆ ಪ್ರೀತಿಯನ್ನ ಸಮಪಾಲಾಗಿ ಹಂಚ್ಕೊಳ್ಳೋಣ.
ಆಯ್ತಾ? ಸೊ ತುಂಬಾ ತುಂಬಾ ಸಂತೋಷ ಆಯಿತು. ಬಹುಶಃ ಕಾಮತ್ರು ಹೋಲ್ ಟೀಮ್ ಎಲ್ಲರೂ ಕೂಡ ಒಂದೊಳ್ಳೆ ಟೀಮನ್ನು ಮಾಡಿದ್ರೆ ಬಹುಶಃ ಈ ಅಭಿಮಾನ ಪ್ರೀತಿಗೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೊತ್ತಾದ್ರೂ ಕೂಡ ಎಷ್ಟು ಹಣ ಇರ್ಬೋದು, ಅಧಿಕಾರ ಇರ್ಬೋದು, ಅಂತಸ್ತಿರ್ಬೋದು, ಬಹುಶಃ ಇಂಥ ಒಂದು ಸಂದರ್ಭಗಳಲ್ಲಿ ಖುಷಿಯನ್ನ ಹಂಚ್ಕೊಳ್ಳಿಕ್ಕೆ ಜನಗಳಿಲ್ಲದೆ ಇರೋದು ನಾವು ನೋಡ್ತಾ ಇರ್ತೀವಿ. ಬಹುಶಃ ಎಲ್ಲದೂ ಕೂಡ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮಂಥ ಆ ಕೋಟ್ಯಾಧೀಶ್ವರಂಥ ಮನಸ್ಸುಗಳನ್ನು ಕೊಟ್ಟಿರುವಂಥ ಶಕ್ತಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕಾಗಿ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ನಮ್ಮ ಶೇಖರಣ್ಣವರು ಕೂಡ, ಸುಂದರಣ್ಣವರು, ಶೇಖರಣ್ಣ ಎಲ್ಲ ಹಿರಿಯರು, ಕಳ್ಳಿ ಮಾಸ್ಟ್ರು, ಬಾಬುರಾವ್ ಅವರು, ಬಹಳ ಜನ ಸ್ಟೇಡಿಯಂ ಬ್ಯಾಚ್ ಎಲ್ಲರೂ, ಅವ್ರಿವ್ರು ಅನ್ನಂಗಿಲ್ಲ, ಕಾರ್ಪೊರೇಟರ್ಗಳು, ಹಿರಿಯರು ಎಲ್ಲರೂ ಕೂಡ ಲೀಡರ್ಸ್ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲ ಅಭಿಮಾನ ಹೀಗೆ ಇರಲಿ. ಎಲ್ರಿಗೂ ಶುಭಾಶಯಗಳು. Thank you.
ಹಾ ಹಾ ತೆಗಿದೆ.
ಶೇಖರಣ್ಣ ಬನ್ನಿ, ಕಾಫಿ ಕುಡಿಯಂ ಬರ್ರಿ. ಶೇಖರಣ್ಣ, ಶೇಖರಣ್ಣ.